ಎಲ್ರಿಗೂ ನಮಸ್ಕಾರ, Subba Subbi ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸತತ ಐದು ತಿಂಗಳಾಯ್ತು ಅನ್ಸುತ್ತೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಟ್ವೆಂಟಿ ಸಿಕ್ಸ್ಗೆ ಇಪ್ಪತ್ತಾರು ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ನಿಮ್ಗೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳ ತಿಳಿಸ್ತೀನಿ. ಹಾಗೆ ಜನಸ್ನೇಹಿ ಸ್ವರ್ಗದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಇದೇ ಇಪ್ಪತ್ತಾರನೇ ತಾರೀಕು ಭಾನುವಾರ ನಾಳೆ ಆ, ಎರಡನೇ ವರ್ಷದ ಧರ್ಮಶನೇಶ್ವರ ಜಾತ್ರಾ ಮಹೋತ್ಸವ ಇದೆ. ನೀವೆಲ್ಲರೂ ಬರಬೇಕು ಅಂತ ನಾನು ಖಂಡಿತ ಹೇಳ್ತೀನಿ. ಯಾವ್ಯಾವ ಕಾರ್ಯಕ್ರಮ ಏನು ಅಂತ ಹೇಳಕ್ ನಾನು ಹೇಳೋದಕ್ಕಿಂತ ಸುಬ್ಬನ್ ಕೈಲಿ ಹೇಳಿಸ್ತೀನಿ. ಅವ್ರು ಅದ್ಭುತವಾಗಿ ಅವ್ರ ಮಾತು ನಿಮ್ಗೆ ತುಂಬಾ ಇಷ್ಟ ಅನ್ಸುತ್ತೆ, ಅದಕ್ಕೋಸ್ಕರ ಅವ್ರ ಬಾಯಿಂದನೇ ಕೇಳೋಣ. ಏನೇನ್
ಮೊದಲನೇದಾಗಿ ನಿಮಗೆ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಎಲ್ರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ಆ, ನಿಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ನಾವು ಯಾವಾಗಲೂ ಹೇಳ್ತೀವಿ ದೇವ್ರ ಮಕ್ಕಳು ದೇವ್ರ ಮಕ್ಕಳು ಅಂತ. ಆ ದೇವ್ರ ಮಕ್ಕಳ ಜೊತೆಯಲ್ಲೇ ಒಂದು ಅದ್ಭುತವಾದಂತಹ ಜಾತ್ರೆ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಸೊ ಇದು ಎರಡನೇ ವರ್ಷಕ್ಕೆ ಕಾಲಿಟ್ಟಿದೀವಿ ಇವಾಗ. ಎರಡನೇ ವರ್ಷ ಅದ್ದೂರಿಯಾಗಿ ಆ ಒಂದು ಅರ್ಥಪೂರ್ಣವಾದಂತ ಒಂದು ಜಾತ್ರೆ ಅಂತ ಹೇಳ್ಬೋದು. ಸೊ ಪ್ರತಿಯೊಬ್ಬರು ಕೂಡ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನನಗೆ ಸಹಾಯ ಸಪೋರ್ಟ್ ಮಾಡ್ತಕ್ಕಂಥ ಅಣ್ಣಂದ್ರು ಅಮ್ಮಂದ್ರು ಎಲ್ಲ ನನ್ನ ಹೃದಯ ಸ್ನೇಹಿತರಿಗೂ ಕೂಡ ವಿಶೇಷವಾಗಿ ಆಹ್ವಾನ ಅಂದ್ರೆ ಇಲ್ಲಿಗೆ ಬರ್ಲಿಕ್ಕೆ ಸ್ವಾಗತವನ್ನ ಬಯಸ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಸಾಕಷ್ಟು ವಿಶೇಷ ವಿಶೇಷ ಕಾರ್ಯಕ್ರಮಗಳಿರುತ್ತೆ, ಹೋಮ ಹವನಗಳು, ಅಭಿಷೇಕ, ಹಾಗೆ ಆ ಸಾಕಷ್ಟು ಮನರಂಜನಾ ಕಾರ್ಯಕ್ರಮಗಳು, ಜೊತೆಗೆ ಪೌರಾಣಿಕ ನಾಟಕ ಕೂಡ ಇರುತ್ತೆ, ಹಾಗೆ ಆ ಹೊಂಡ ಸೇವೆ ಕೂಡ ಇರುತ್ತೆ.
ಪೌರಾಣಿಕ ನಾಟಕ ಅಗ್ನಿಗೊಂಡ
ಸೊ ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ಒಂದು ಅದ್ಭುತವಾದಂತ ಕಾರ್ಯಕ್ರಮಕ್ಕೆ, ಈ ಒಂದು ಅದ್ಭುತವಾದಂತ ದೇವರ ಮಕ್ಕಳ ಒಂದು ಉತ್ಸವಕ್ಕೆ ಪ್ರತಿಯೊಬ್ಬರು ಕೂಡ ಕೈ ಜೋಡಿಸಿ ಆ ಈ ಒಂದು ಜಾಗಕ್ಕೆ ಬಂದು ನಿಮ್ಮ ಸಕಲ ಸಂಕಷ್ಟಗಳು, ಸಾವಿರಾರು ಕಷ್ಟಗಳು ಪ್ರತಿಯೊಬ್ಬ ಮನುಷ್ಯನಲ್ಲಿ ಇರುತ್ತೆ. ಆ ಸಕಲ ಸಂಕಷ್ಟಗಳು ನಿವಾರಣೆ ಆಗ್ಬೇಕು ಅಂದ್ರೆ ಎಲ್ಲೋ ಹೋಗಿ ಏನೋ ಮಾಡ್ಬೇಕಂತ ಏನಿಲ್ಲ. ಈ ಒಂದು ಪುಣ್ಯ ಸ್ಥಳಕ್ಕೆ ಬಂದು ಇಲ್ಲಿರ್ತಕ್ಕಂಥ ದೇವರ ಮಕ್ಕಳನ್ನ ಮಾತಾಡಿಸಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಆಶೀರ್ವಾದ ಪಡ್ಕೊಳ್ಳಿ. ಖಂಡಿತವಾಗ್ಲೂ ನಾನು ಹೇಳ್ತೀನಿ, ನಿಮ್ಗೆ ಖಂಡಿತ ಒಳ್ಳೇದಾಗತ್ತೆ. ಯಾಕಂತ ಹೇಳಿದ್ರೆ ನಾವು ಇದುವರೆಗೂ ನಡೆದು ಬಂದ ಹಾದಿ ಹೇಗಿದೆ ಅಂದ್ರೆ, ನಾವು ದೇವ್ರ ಮಕ್ಕಳಿಂದಾನೇ ಇಷ್ಟು ದೊಡ್ಡ ಮಟ್ಟದಲ್ಲಿ ನಿಮ್ಮೆಲ್ಲರೂ ಹೃದಯವನ್ನ ಮುಟ್ಲಿಕ್ಕೆ ಸಾಧ್ಯ ಆಗಿರೋದು. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಅತಿ ಹೆಚ್ಚು ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ. ಯಾಕಂತ ಹೇಳಿದ್ರೆ ಈ ವಿಡಿಯೋ ತಲುಪೋದ್ರಿಂದ ಇಲ್ಲಿಗೆ ಬರ್ಬೇಕನ್ನೋ ಮನ್ಸಿರೋರ್ಗೆ ಒಂದು ಮಾಹಿತಿ ತಲುಪ್ದಂಗ ಆಗತ್ತೆ. ಸೊ ಹಾಗೆ ನಮ್ಮ ಮೇಡಮ್ ಅವ್ರು ಹೇಳಿದ್ರು, ಈ ಒಂದು ಅದ್ಭುತ ಜಾತ್ರೆಗೆ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ನಮ್ಮ ಕರ್ನಾಟಕದ ಜನರಿಗೆ ತಿಳಿಸ್ತಾ ಇದ್ದೀರಾ. Thank you ನಿಮ್ಗೂ ಕೂಡ. ಎಲ್ರೂ ದಯವಿಟ್ಟು ಮಿಸ್ ಮಾಡದೆ ಬರ್ತೀರಾ ಅಂತ ಕಾಯ್ತಾ ಇದ್ದೀನಿ. ನಾಳೆ ಭಾನುವಾರ ಇಪ್ಪತ್ತಾರನೇ ತಾರೀಕು ವಿಶೇಷ ಕಾರ್ಯಕ್ರಮಗಳು, ದಯವಿಟ್ಟು ಪ್ಲೀಸ್.
ಸುಬ್ಬ ಹೇಳೋದನ್ನ ಕೇಳಿಸ್ಕೊಂಡಿದ್ದೀರಾ ಅನ್ಸುತ್ತೆ. ನೀವೆಲ್ಲರೂ ಬರ್ತೀರಾ ಅಂತ ಅನ್ಕೊಂಡಿದೀನಿ. ಫಸ್ಟ್ ಯಾರಿಗೆ ಆಯುಷ್ ಆರೋಗ್ಯ ಅಂದ್ರೆ ಸುಬ್ಬನ್ಗೆ ಮೊದ್ಲು ನೀವೆಲ್ಲ ಬಂದು ಆಶೀರ್ವಾದ ಮಾಡ್ಬೇಕು. ಯಾಕೆ ಅಂದ್ರೆ ಈಗ ನೂರ ಮೂವತ್ತು ಜನ ಅಂತ ನಾವ್ ಅನ್ಕೋತೀವಿ, ಇನ್ನ ಸಾವಿರಾರು ಜನ ಸಾಕಷ್ಟು ಆ, ಶಕ್ತಿ ಬರ್ಬೇಕು. ಅದಕ್ಕೆ ನೀವೆಲ್ಲರ ನಿಮ್ ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ಬೇಕು. ಖಂಡಿತ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ನೀವೆಲ್ಲ ಬರ್ತೀರಾ ಅಂತ ಅನ್ಕೊಂಡಿದೀನಿ. ಖಂಡಿತ ಬನ್ನಿ. ನಿಮ್ ನೀವು ಎಲ್ಲ ಆಶೀರ್ವಾದ ಮಾಡಿದ್ರೆ ನಮಗ್ ದೇವ್ರ ಆಶೀರ್ವಾದ ಮಾಡ್ದಾಗೆ. ನೀವೆಲ್ಲ ಬನ್ನಿ
ಸೊ ನೀವೆಲ್ಲರೂ ಬಂದೇ ಬರ್ತೀರಾ ಅನ್ನೋ ನಿರೀಕ್ಷೆಯಲ್ಲಿ ನಾನು ಮತ್ತೆ ಮಂಜುಳಾ ಅವರು ಹಾಗೆ ದೇವ್ರ ಮಕ್ಕಳು ಕಾಯ್ತಾ ಇರ್ತೀವಿ. ಸೊ ನಿಮ್ಮೆಲ್ಲರ ಆಗಮನ ನಮ್ಮೆಲ್ಲರ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಹಬ್ಬ ಇದ್ದ ಹಾಗೆ. ಸೊ ದಯವಿಟ್ಟು ಬನ್ನಿ, ಆಶೀರ್ವಾದ ಮಾಡಿ. ನಾವ್ ಯಾವತ್ತೂ ಆ, ನಿಮ್ಮ ಮನೆಯಲ್ಲಿ ಮಕ್ಕಳಾಗಿರಕ್ಕೆ ಇಷ್ಟಪಡ್ತೀವಿ. Thank you so much. ನಮಸ್ಕಾರ.
ಖಂಡಿತ. ಹಾಗೆ ಕೆಂಡ ಸೇವೆಯನ್ನು ನಿಮಗೆ ಇವಾಗ ತೋರ್ಸಕ್ ಇಷ್ಟಪಡ್ತೀನಿ.
ಹಾಗೆ ಎಲ್ರಿಗೂ ಶನೇಶ್ವರ ಸ್ವಾಮಿ ಅವ್ರು ಒಳ್ಳೇದ್ ಮಾಡ್ಲಿ. ಆ, ಭಗವಂತ ಯಾರಿಗೆ ಸಕಲ ಕಷ್ಟಗಳಿದೆ ಅದೆಲ್ಲ ನಿವಾರಣೆ ಆಗ್ಲಿ. ಮನ್ಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ, ನಮಗೆ ಸಹಾಯ ಮಾಡ್ದಂಥವ್ರಿಗೆ, ನಮ್ಮನ್ನ ಬೈದಂಥವ್ರಿಗೆ, ನಮ್ಮನ್ನ ಚುಚ್ಚಿ ಮಾತಾಡ್ದಂಥವ್ರಿಗೆ ಪ್ರತಿಯೊಬ್ಬರಿಗೂ ಭಗವಂತ ಶನೇಶ್ವರ ಸ್ವಾಮಿ ಒಳ್ಳೇದ್ ಮಾಡ್ಲಿ. ನಮಸ್ಕಾರ.
Thank you. ನೋಡಿ, ಆಗಲೇ ಕೊಂಡಕ್ಕೆಲ್ಲ ಸಿದ್ಧ ಆಗ್ತಿದೆ. ಸೊ ಹೇಗೆಲ್ಲ ಮಾಡ್ತಿದ್ದಾರೆ ಸುಬ್ಬ ಅಂತ ನಿಮಗೆ ತೋರ್ಸೋಕೆ ಇಷ್ಟಪಡ್ತೀನಿ. ಖಂಡಿತ ಈ ವಿಡಿಯೋ ನೋಡಿ.
ಆಯ್ತು, ಒಂದು ಅದ್ದೂರಿ ಜಾತ್ರಾ ಮಹೋತ್ಸವ ಅಂದ್ರೆ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರ ಅದ್ದೂರಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಈ ಒಂದು ಅದ್ಭುತವಾದಂತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನ ಮಾಡ್ತಿರೋದು ಯಾರು ಗೊತ್ತಾ? ಸೊ ಇಲ್ಲಿರ್ತಕ್ಕಂತ ದೇವ್ರ ಮಕ್ಕಳು. ಸೊ ಎಲ್ರು ಏನ್ ಹೇಳಕ್ ಇಷ್ಟಪಡ್ತೀರಾ? ಜೋರಾಗಿ ಇನ್ನೊಂದ್ಸತಿ ಹೇಳ್ಬೋದಾ? ಸೊ ಆ ಎಲ್ಲರೂ ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳು ಕೂಡ ಇಡೀ ಕರ್ನಾಟಕದ ಎಲ್ಲ ನನ್ನ ಹೃದಯ ಸ್ನೇಹಿತರಿಗೆ, ನಮ್ಮ ಸಹಾಯ ಮಾಡೋಂಥವ್ರಿಗೆ, ನಮ್ಮನ್ನ ಆ, ಪ್ರೀತಿಸಿ ಪ್ರೋತ್ಸಾಹಿಸಿ ಆಶೀರ್ವಾದ ಮಾಡೋಂಥ ಪ್ರತಿಯೊಬ್ಬರನ್ನು ಕೂಡ ವಿಶೇಷವಾಗಿ ಆಹ್ವಾನವನ್ನ ನೀಡ್ತಾ ಇದ್ದಾರೆ. ಸೊ ದಯವಿಟ್ಟು ದೇವರ ಮಕ್ಕಳಿಗೆ ನೀವೆಲ್ಲರೂ ಸ್ಪಂದಿಸ್ತೀರ ಅಂತ ಅನ್ಕೊಂಡಿದೀನಿ. ದಯವಿಟ್ಟು ಮಿಸ್ ಮಾಡದೆ ಪ್ರತಿಯೊಬ್ಬರು ಬನ್ನಿ. ನಾಳೆ ಅದ್ಭುತವಾದಂತಹ ಜಾತ್ರಾ ಕಾರ್ಯಕ್ರಮ ನಿಮ್ಮೊಂದಿಗೆ ನಾವು ಆಚರಣೆ ಮಾಡಕ್ ಇಷ್ಟಪಡ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಹಾಗೆ ದೇವ್ರ ಮಕ್ಕಳ ಆಶೀರ್ವಾದ ಸದಾ ನಿಮಗೆ ಸಿಗ್ಲಿ. ಎಲ್ರಿಗೂ ನಮಸ್ಕಾರ. ನೀವು ಬರ್ತೀರಾ ಅನ್ನೋ ನಿರೀಕ್ಷೆ ನಾವಿಬ್ರು ಕಾಯ್ತಾ ಇರ್ತೀವಿ, ಹಾಗೆ ದೇವ್ರ ಮಕ್ಕಳು ಕಾಯ್ತಾ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, ನಮಸ್ಕಾರ.
ಏನ್ ಸರ್?